ನಮಸ್ತೆ ಎಲ್ಲ ಮಹನೀಯರು ಮಹ ಮಹನೀಯರಿಗೆ ನಮಸ್ಕಾರ, ಸ್ವಾಗತ ಚಾನಲ್ಗೆ. ಇವತ್ತಿನ ಈ ವಿಡಿಯೋ ನೀವು ಈಗಾಗಲೇ ಥಂಬ್ಲೈನ್ ನೋಡಿರ್ತೀರ, ಅರ್ಥ ಆಗಿದೆ ಅನ್ಕೋತೀನಿ. ಗರ್ಭಿಣಿಯರು ರಾಮರಕ್ಷಾ ಸ್ತೋತ್ರವನ್ನು ಪಠನೆ ಮಾಡೋದ್ರ ಮೂಲಕ ಅತ್ಯುನ್ನತವಾದಂತಹ ಮಗುವನ್ನು, ಸಂಸ್ಕಾರವಂತ, ಅದೃಷ್ಟವಂತ, ಶಕ್ತಿಶಾಲಿವಂತ ಮಗುವನ್ನು, ಆರೋಗ್ಯವಂತ ಮಗುವನ್ನು ಪಡೆಯೋದು ಹೇಗೆ ಮತ್ತು ಆ ಮಗುವಿನಿಂದ ನಿಮ್ಮ ಭಾಗ್ಯೋದಯ ಆಗೋದಕ್ಕೆ ಹೇಗೆ ಸಹಾಯವಾಗ್ತದೆ ಅನ್ನೋದನ್ನು ಹೇಳ್ತಾ ಹೋಗ್ತೇನೆ. ಸೊ that ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ. ರಾಮರಕ್ಷಾ ಸ್ತೋತ್ರವನ್ನು ಹೇಗೆ ಪಠನೆ ಮಾಡಬೇಕು, ಅದನ್ನು ರಕ್ಷಾ ಕವಚವನ್ನಾಗಿ ನಿಮ್ಮ ಮಗುವಿಗೂ ನಿಮ್ಮ ಶರೀರಕ್ಕೂ, entire your family and as well as your environment, okay, ಹೇಗೆ ಅದಕ್ಕೆ ಪ್ರೊಟೆಕ್ಟ್ ಮಾಡ್ಕೋಬಹುದು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೇನೆ. ವಿಡಿಯೋನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಪ್ರತಿದಿನ ನಾನು ಅಪ್ಲೋಡ್ ಮಾಡೋ ವಿಡಿಯೋಗಳು ನಿಮಗೆ ಮಹತ್ವಪೂರ್ಣವಾದಂಥದ್ದು ಅಪ್ಲೋಡ್ ಆದ ತಕ್ಷಣ ಬಂದು ತಲುಪುತ್ತೆ, ಓಕೆನಾ? ಸೊ ವಿಡಿಯೋಗೆ ದಯಮಾಡಿ ಲೈಕ್ ಮಾಡಿ. ಬನ್ನಿ, ತಡ ಮಾಡ್ದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ, ಅಂದಾಗ ಮಾತ್ರ ನಿಮಗೆ ಪರಿಪೂರ್ಣ ಮಾಹಿತಿ ಸಿಗುತ್ತೆ. ಫಸ್ಟ್ ಆಫ್ ಆಲ್, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಯಾವುದೇ ಮಂತ್ರಗಳಾಗಲಿ ಸ್ತೋತ್ರಗಳಾಗಲಿ ಅದಕ್ಕೆ ಅದರದೇ ಆದ ಒಂದು ಛಂದಸ್ಸಿರುತ್ತೆ, ಒಬ್ಬ ದೇವತೆ ಇರ್ತಾರೆ, ಒಬ್ಬ ಋಷಿ ಇರ್ತಾರೆ, ಮತ್ತು ಅದಕ್ಕೆ ಅದರದೇ ಆದ ಒಂದು ಕೀಲಿ ಕೈ ಇರ್ತದೆ ಅಂತ. ಮತ್ತು ಅದು ಒಂದು ಛಂದಸ್ಸಲ್ಲಿರುತ್ತೆ. ಛಂದಸ್ಸು ಅಂತಂದರೆ ಅದೊಂದು ವೈಬ್ರೇಷನ್, ಅದೊಂದು ಫ್ರೀಕ್ವೆನ್ಸಿ, ಸೊ ಮೀನ್ಸ್ ತರಂಗ. ಅದು ಅಂದರೆ ಅದನ್ನು ಅದೇ ಅಲ್ಪ ಪ್ರಾಣದಲ್ಲಿರುತ್ತೋ ಮಹಾಪ್ರಾಣದಲ್ಲಿರುತ್ತೋ ಆ ಅಕ್ಷರ, ಅದನ್ನು ಅದೇ ವೇನಲ್ಲಿ ಹೇಳಿದ್ರೆ, ಅದೇ ವೇಸಲ್ಲಿ ಹೇಳಿದ್ರೆ ನಿಮಗೆ ಆ ಶಕ್ತಿ ಪ್ರೊಡ್ಯೂಸ್ ಆಗುತ್ತೆ ನಿಮ್ಮ ಶರೀರಕ್ಕೆ. ಅದು ನಿಮ್ಮ ಸಂಪೂರ್ಣ ಔರ ಕವಚವನ್ನು ಸಂರಕ್ಷಣೆ ಮಾಡೋದಲ್ಲದೆ ನಿಮ್ಮ ಬಾಡಿ, ಮೈಂಡು, ನಿಮ್ಮ ಶರೀರ, ಬುದ್ಧಿ, ಮನಸ್ಸು, ಆತ್ಮದಲ್ಲಿ ಮತ್ತು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆ ಸುತ್ತಮುತ್ತಲ ಇರ್ಬೋದು, ನಿಮ್ಮ ಮನೆಯಲ್ಲಿ ಯಾರಿಗೇ ಆಗಿರ್ಬೋದು, ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಅದನ್ನು ತೆಗೆದು ಹಾಕುತ್ತೆ, ನಿಮಗೆ ಸಕಾರಾತ್ಮಕ ಶಕ್ತಿಗಳನ್ನು ತುಂಬುತ್ತೆ. ಅದರ ಜೊತೆಗೆ ನೀವು ಪ್ರತಿದಿನ ಏನೈತಿ ಮೆಡಿಟೇಷನ್ ಕೂಡ ಒಂಚೂರು ಮಾಡಬೇಕಾಗತ್ತೆ. ಬರೀ ಮಂತ್ರಗಳನ್ನಷ್ಟೇ ಓದೋದು, ಪಠನೆ ಮಾಡೋದ್ರಿಂದನೂ ಸಾಕಷ್ಟು ಫಲ ಸಿದ್ಧಿ ಆಗುತ್ತೆ, ಓಕೆನಾ? ಜೊತೆಗೆ ಪೀಸ್ಫುಲ್ ಲೈಫ್ ಇರುತ್ತೆ, ಶಾಂತಿಯುತ ಜೀವನ, ನೆಮ್ಮದಿಯ, ಸಂರಕ್ಷಿತ, ಆನಂದಮಯ, ಪೂರ್ಣಾಯುಷ್ಯ, ಆರೋಗ್ಯಕರ ಜೀವನ ನಿಮಗೆ ಯೋಗ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಬರುತ್ತೆ. ಗರ್ಭಿಣಿಯರು ಯೋಗ ಮಾಡೋಕ್ಕಾಗಲ್ಲ, ಧ್ಯಾನ ಮೆಡಿಟೇಷನ್ ಮಾಡ್ಬೋದು. ಹೇಗೆ ಮೆಡಿಟೇಷನ್ ಧ್ಯಾನ ಮಾಡಬೇಕು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ರಾಮರಕ್ಷಾ ಕವಚವನ್ನು ನೀವು ನಿಮ್ಮ ಶರೀರಕ್ಕೆ ಹೇಗೆ ಹಾಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಉನ್ನತವಾದಂತಹ ಮಗು, ಆರೋಗ್ಯಕರ ಮಗು, ಮತ್ತು ಆ ಮಗುವಿನಿಂದ ನಿಮ್ಮ ಅದೃಷ್ಟ ಪ್ರಾಪ್ತವಾಗುತ್ತೆ, ನಿಮ್ಮ ಭಾಗ್ಯೋದಯವಾಗುತ್ತೆ, ನಿಮ್ಮ ವಂಶ ಉದ್ಧಾರವಾಗುತ್ತೆ, ಅತ್ಯುನ್ನತ ನಿಮ್ಮ ವಂಶದ ಕೀರ್ತಿ ಪತಾಕೆಯನ್ನು ಅತ್ಯುನ್ನತ ಶಿಖರಕ್ಕೆ ಏರಿಸುವಂತಹ ಮಗು ಜನನ ಆಗುತ್ತೆ. ಹಾಗಾಗಿ ದಯಮಾಡಿ ಹಿಂದಿನ ಪೂರ್ವಿಕರು ನೋಡಿ ಸಾಕಷ್ಟು ತಮ್ಮ ಶ ತಪಶ್ಶಕ್ತಿಯ ಫಲದಿಂದ ಈ ಎಲ್ಲ ಶಕ್ತಿಯನ್ನು ಆ ಒಂದೊಂದು ಅಕ್ಷರಗಳಲ್ಲಿ ತುಂಬಿ ಆ ವೈಬ್ರೇಷನ್ನಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಮಂತ್ರಗಳನ್ನು ಪಠನೆ ಮಾಡೋದು, ಸ್ತೋತ್ರಗಳನ್ನು ಹೇಳೋದು, ಕೇಳೋದ್ರಿಂದ ಬಹಳಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತೆ ಒಂದು. ಇನ್ನು ಈ ಮಂತ್ರಗಳನ್ನು ಯಾವಾಗ ಪಠಿಸಬೇಕು ಅಂತ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಹೇಳ್ತೀನಿ. ಈಗ ನೋಡಿ, ರಾಮರಕ್ಷಾ ಸ್ತೋತ್ರವನ್ನು ಪಠಿಸಬೇಕಾದ್ರೆ ಗರ್ಭಿಣಿಯರು ಗರ್ಭಿಣಿಯರಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಹೇಳ್ತಾ ಅನ್ವಯ ಆಗುತ್ತೆ ಇದು, ಓಕೆನಾ? ಸೊ ಆದಷ್ಟು ಅರ್ಲಿ ಮಾರ್ನಿಂಗ್ ಅಂದರೆ ಬೆಳಿಗ್ಗೆ ಮೂರಿಂದ ಆರು ಗಂಟೆ ಒಳಗೆ ಮಾಡಿ, ಆಮೇಲೆ ಇಲ್ಲಾಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಮಾಡ್ಬೋದು, ಓಕೆನಾ? ಇನ್ the sunset time, ಓಕೆನಾ? ಇನ್ನು ರಾಮರಕ್ಷಾ ಸ್ತೋತ್ರವನ್ನು ನೋಡಿ, ನೀವು ಸಂಕಲ್ಪ ಪೂರ್ ಫಸ್ಟು ಸಂಕಲ್ಪಪೂರ್ವಕವಾಗಿ ಮಾಡ್ಕೊಳ್ಳಿ, ಓಕೆನಾ? ಫಸ್ಟ್ ಆಫ್ ಆಲ್ ನೀವು ಅದನ್ನು ಪಠನೆ ಮಾಡೋದನ್ನು ಕಲಿಬೇಕು. ಛಂದಸ್ ಲೋಪ ಆಗಬಾರ್ದು. ಅಂದರೆ ಮಹಾಪ್ರಾಣ ಇದ್ದಲ್ಲಿ ಅಲ್ಪ ಪ್ರಾಣ ಇರ್ಬೋದು, ಅಲ್ಪ ಪ್ರಾಣ ಇದ್ದಲ್ಲಿ ಮಹಾಪ್ರಾಣ, ಈ ಥರ ಎಲ್ಲ ಉಚ್ಚಾರ ಮಾಡಬಾರ್ದು, ಓಕೆನಾ? ಹಾಗಾಗಿ ಕರೆಕ್ಟಾಗಿ ಅದನ್ನು ಅದೇ ಫ್ರೀಕ್ವೆನ್ಸಿನಲ್ಲಿ ಹೇಳೋದನ್ನು ಫಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಫ್ಟರ್ that ನೀವು ಸಂಕಲ್ಪಪೂರ್ವಕವಾಗಿ ಪಠನೆ ಮಾಡ್ಬೋದು. ನೋಡಿ, ಮನೆ ದೇವ್ರಿಗೂ ಕುಲದೇವ್ರಿಗೂ ಇಷ್ಟ ದೇವ್ರಿಗೂ ಸ್ಮರಣೆ ಮಾಡಿಕೊಂಡು, ಪಂಚಭೂತಗಳಿಗೆ ಸ್ಮರಣೆ ಮಾಡಿಕೊಂಡು, ನಿಮ್ಮ ಗುರು ಹಿರಿಯರು, ತಂದೆ ತಾಯಿಗಳು ಯಾರಿದ್ದಾರೆ ನಿಮ್ಮ ಹಿತೈಷಿಗಳು ಅಂತ ಅಂದ್ಕೊಂಡವ್ರು ಅವ್ರಿಗೆ ಪ್ರಾರ್ಥನೆ ಮಾಡಿಕೊಂಡು, ಒಬ್ಬ ಗುರುಗಳಿಗೆ ಪ್ರಾರ್ಥನೆ ಮಾಡಿಕೊಂಡು, ಸೊ ಗಣೇಶನಿಗೆ ನಮಸ್ಕಾರ ಮಾಡಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು, ಸೊ ಆಂಜನೇಯ ಸ್ವಾಮಿಗೂ ರಾಮದೇವರಿಗೂ ಸ್ಮರಣೆ ಮಾಡ್ತಾ ಪ್ರಾರ್ಥಿಸ್ತಾ ಸ್ಟಾರ್ಟ್ ಮಾಡಬೇಕು, ಓಕೆನಾ? ಸೊ ಮಾಡೋ ಕ್ರಮವನ್ನು ನಾನು ಇನ್ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಅಶ್ಯ ಶ್ರೀ ರಾಮರಕ್ಷಾ ಸ್ತೋತ್ರ ಮಹಾಮಂತ್ರಶ ಬುಧ ಕೌಶಿಕ ಋಷಿ ಶ್ರೀ ಸೀತಾರಾಮಚಂದ್ರೋ ದೇವತಾ ಅನುಷ್ಠುಪ್ ಛಂದಃ ಶ್ರೀ ಮಹಾವಿಷ್ಣು ಪರ್ ಸಾರಿ ಅಶ್ಯ ಶ್ರೀರಾಮ್, ನನಗೆ ರಾಮ <laughs> ವಿಷ್ಣು ಸಹಸ್ರನಾಮ ಬಂತದ್ದು, ಓಕೆನಾ? ಸಾರಿ. ಅಶ್ಯ ಶ್ರೀರಾಮರಕ್ಷಾ ಸ್ತೋತ್ರ ಮಹಾಮಂತ್ರಸ್ಯ ಬುಧಕೌಶಿಕ ಋಷಿ ಅನುಷ್ಠುಪ್ ಛಂದಃ ಶ್ರೀ ಸೀತಾಶಕ್ತಿ ಶ್ರೀಮದ್ ಹನುಮಾನ್ ಕೀಲಕಂ ಶ್ರೀ ಸೀತಾರಾಮಚಂದ್ರೋ ದೇವತಾ ಶ್ರೀರಾಮಚಂದ್ರ ಪ್ರೀತ್ಯರ್ಥೆ ಜಪೆ ವಿನಿಯೋಗ ಅಂತ ಹೇಳಬೇಕಾಗುತ್ತೆ. ಇಲ್ಲಿ ನೋಡಿ, ಜಪೆ ಅಂತಂದರೆ ಒಂದಕ್ಕಿಂತ ನಾವು ಜಾಸ್ತಿ ಹೇಳೋದಂದರೆ ಎರಡು ಸಲ, ಮೂರು ಸಲ ಅಥವಾ ಈ ಥರ ಹೇಳೋದು. ಒಂದಕ್ಕಿಂತ ಜಾಸ್ತಿ ಹೇಳೋದಾದರೆ, ಪಠನೆ ಮಾಡೋದಾದರೆ, ಅಥವಾ ಒಂದಕ್ಕಿಂತ ಜಾಸ್ತಿ ನಾವು ಓದೋದಾದರೆ ಈ ಮಂತ್ರಗಳನ್ನು, ಸ್ತೋತ್ರಗಳನ್ನು ಜಪೆ ವಿನಿಯೋಗ ಅಂತ ಹೇಳಬೇಕು, ಓಕೆನಾ? ಅಕಸ್ಮಾತ್ ವ ಒಂದೇ ಸಲ ಹೇಳ್ತೀವಿ, ನಮಗೆ ಒನ್ ಟೈಮ್ ಮಾತ್ರ ಆಗುತ್ತೆ ಅನ್ನೋದಾದರೆ, ಮುಂಜಾನೆ ಅಥವಾ ಸಂಜೆ ಒಂದೇ ಟೈಮ್ ಮಾಡ್ತೀವಿ ಅನ್ನೋದಾದರೆ, ಅಲ್ಲಿ ಜಪೆ ಇದ್ದಲ್ಲಿ ಪಾಠೇ ವಿನಿಯೋಗ ಅಂತ ಹೇಳಬೇಕು. ಜಪ ಅಂತಂದರೆ ಒಂದಕ್ಕಿಂತ ಜಾಸ್ತಿ ಮಾಡುವಂಥದ್ದು, ಓಕೆನಾ? ನಿಜವಾಗ್ಲೂ ಇದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಗರ್ಭಿಣಿಯರಿಗೆ. ನೋಡಿ, ನೀವು ಬೇಕಾದರೆ ಡೆಲಿವರಿ ನಾರ್ಮಲ್ ಆಗುತ್ತೆ, ನಿಮ್ಮ ಔರಾ ಕವಚ ಕ್ಲೀನ್ ಆಗುತ್ತೆ, ಸಂರಕ್ಷಿತವಾಗಿರುತ್ತೆ, ನಿಮ್ಮ ಬುದ್ಧಿ ಮನಸ್ಸು ಶ ಎಷ್ಟು ಪ್ರಫುಲ್ಲವಾಗಿರ್ತದೆ, ನಿಮ್ಮ ಆತ್ಮ ಶುದ್ಧಿ ಆಗುತ್ತೆ. ಜಾತಕದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಎಂಥದ್ದೇ ದೋಷಗಳಿದ್ದರೂ ಶಾಪಗಳಿದ್ದರೂ ಪರಿಹಾರ ಆಗುತ್ತೆ. ಎಂಥದ್ದೇ ಸಮಸ್ಯೆ ಇದ್ದರೂ ಚಿಟಿಕೆ ಹೊಡೆಯೋದ್ರಲ್ಲಿ ಪರಿಹಾರ ಆಗುತ್ತೆ. ನೋಡಿ, ನೀವು ಬೇಕಾದ್ರೆ ಮಾಡ್ತಾ ಹೋಗಿ, ನಿಮಗೆ ಅದು ಫಲ ಏನಂತ ಗೊತ್ತಾಗುತ್ತೆ. ರಾಮ ಅನ್ನೋ ಹೆಸರಿಗೇನೆ ಸಾಕಷ್ಟು ಶಕ್ತಿ ಇರುವಂಥದ್ದು. ಇನ್ನು ರಕ್ಷಾ ಕವಚಕ್ಕೆ ಕೇಳಬೇಕಾದನ್ನು ವೀಕ್ಷಕರೇ, ನೀವು ಅನುಭವಿಸಿನೇ ಹೇಳಬೇಕು ಆ ಮಹತ್ವವನ್ನು, ಆ ಮಿರ್ಯಾಕಲ್ಗಳನ್ನ, ಆ ಅದ್ಭುತ ಅನುಭವಗಳನ್ನು, ಓಕೆನಾ? ಸೊ ನೋಡಿ, ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಯಾವಾಗಲೂ ರಾಮರಕ್ಷಾ ಸ್ತೋತ್ರವನ್ನು ಹೇಳೋದು, ಪಠನೆ ಮಾಡೋದು ಮಾಡ್ತಾಯಿರಿ. ಇಲ್ಲಿ ನೋಡಿ, ಇದರರ್ಥ ಪ್ರತಿಯೊಂದು ಛಂದಸ್ ಮಂತ್ರಕ್ಕೂ ಒಂದು ಛಂದಸ್ಸಿರುತ್ತೆ, ಒಂದು ಅಧಿದೇವತೆ ಅಂತ ಇರ್ತಾರೆ, ಒಂದು ಕೀಲಕ ಅಂತ ಇರ್ತದೆ. ಸೊ ಋಷಿ ಅಂತ ಒಬ್ಬರೇ ಇರ್ತಾರೆ ಅದನ್ನು ಸೃಷ್ಟಿ ಮಾಡಿದವರು. ಹಾಗಾಗಿ ಅರ್ಥ ಆಯ್ತಲ್ಲ? ಸೊ ಇಲ್ಲಿ ಈ ಮಂತ್ರದ ಅರ್ಥ ಅದೇ. ಇಲ್ಲಿ ರಾಮರಕ್ಷಾ ಸ್ತೋತ್ರ ಇದು ಮೊದಲನೇದು ಶ್ಲೋಕದ ಅರ್ಥ ಏನಂದರೆ, ಪ್ರತಿಯೊಂದು ಮಂತ್ರಕ್ಕೂ ಒಂದು ದೇವತೆ, ಛಂದಸ್ಸು, ಶಕ್ತಿ, ಕೀಲಿಕ ಇರುತ್ತೆ. ಅದೇ ರೀತಿ ಬುಧ ಕೌಶಿಕ ಋಷಿ ಈ ಮಂತ್ರಕ್ಕೆ ಋಷಿಗಳು, ಈ ಸ್ತೋತ್ರಕ್ಕೆ. ಮತ್ತು ಇದು ಅನುಷ್ಠುಪ್ ಛಂದಸ್ಸಿನಲ್ಲಿದೆ. ಮತ್ತು ಇದು ಇದರ ಅಧಿದೇವತೆ ಸೀತಾರಾಮಚಂದ್ರರು, ಮತ್ತು ಇದು ಅನುಷ್ಠಾನ ದೇವತೆ ಸೀತಾರಾಮಚಂದ್ರರೇ, ಓಕೆನಾ? ಮತ್ತು ಈ ಮಂತ್ರಕ್ಕೆ ಹನುಮಂತ ಕೀಲಿಕ ಇದ್ದಾರೆ. ಹಾಗಾಗಿ ಶ್ರೀರಾಮಚಂದ್ರನ ಕೃಪೆಗೆ ಪಾತ್ರರಾಗಲು, ರಾಮಚಂದ್ರನ ಪ್ರಭುವಿನ ಕರುಣಾ ರಕ್ಷಣೆಯನ್ನು ಪಡೆಯಲು ನಾನು ಈತನ್ನು ರಾಮರಕ್ಷಾ ಸ್ತೋತ್ರವನ್ನು ಪಾರಾಯಣ ಮಾಡ್ತಾ ಇದ್ದೀನಿ ಅಥವಾ ಪಠನೆ ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ನೀವು ಮಾಡ್ಬೋದು. ಇದರ ಅರ್ಥ ಇದು, ಓಕೆನಾ? ಇನ್ನು ನೋಡಿ, ಇದರಲ್ಲಿ ರಕ್ಷಾ ಕವಚ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಆರನೇ ಶ್ಲೋಕದಿಂದ ಹನ್ನೊಂದನೇ ಶ್ಲೋಕದವರೆಗೂ ರಕ್ಷಾ ಕವಚಗಳು ಬರುತ್ತೆ. ಅಂದರೆ ಆರರಿಂದ ಹನ್ನೊಂದನೇ ಶ್ಲೋಕದವರೆಗೂ ನಮ್ಮ ಶರೀರದ ಒಂದೊಂದು ಅಂಗಕ್ಕೂ ಆ ಆ ಪ್ರಭುವಿನ ಒಂದೊಂದು ನಾಮಸ್ಮರಣೆಯನ್ನು ಹೇಳ್ತಾ ರಕ್ಷಾ ಕವಚವನ್ನು ಹಾಕ್ಕೊಳ್ಳುವಂಥದ್ದು. ಅಂದರೆ ನಮ್ಮ ಪ್ರತಿಯೊಂದು ತಲೆಯಿಂದ ಪಾದದವರೆಗೂ ಪ್ರತಿಯೊಂದು ಅಂಗಾಂಗಗಳನ್ನು ಆ ಪ್ರಭು ರಕ್ಷಿಸಲಿ ಅಂತ ಹೇಳುವಂಥದ್ದು, ಓಕೆನಾ? I hope ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿ ನೋಡಿ, ಆರನೇ ಶ್ಲೋಕ ಏನು ಶುರುವಾಗುತ್ತೆ? ಶಿರೋಮೇ ರಾಘವ ಪಾತು ಬಾಲಂ ದಶರಥಾತ್ಮಜಃ ಅಂತ ಇದೆ, ಅಲ್ಲಿಂದ ಶುರುವಾಗುತ್ತೆ. ಶಿರೋಮೇ ಅಂತ ಅಂದರೆ ಏನು? ಇಲ್ಲಿ ಶಿರ ಅಂದರೆ ನಮ್ಮ ತಲೆ, ಓಕೆನಾ? ಶಿ ತಲೆ ಮೇಲೆ ಕೈ ಇಟ್ಕೋಬೇಕು ಆವಾಗ. ಶಿರೋಮೇ ರಾಘವ ಪಾತು ಬಾಲಂ ದಶರಥಾತ್ಮಜಃ ಅಂತ ಹೇಳುವಂಥದ್ದು ಅಲ್ಲಿಂದ ಶುರುವಾಗುತ್ತೆ. ಸೊ ನೋಡಿ, ಇಲ್ಲಿ ಫಸ್ಟ್ ನೀವು ಬಿಗಿನಿಂಗ್ ಒಂದೇ ಫಸ್ಟ್ ಚ ಇದನ್ನು ಹೇಳ್ತಿರಲ್ವ, ಒಂದು ಶ್ಲೋಕ ಅಶ್ಯ ಶ್ರೀ ರಾಮರಕ್ಷಾ ಸ್ತೋತ್ರ ಮಹಾಮಂತ್ರಶ ಅಂತ. ಅದು ಹೇಳೋದ ಹೇಳೋವಾಗ ನೀವೇನು ಮಾಡಬೇಕು, ಬುಧ ಕೌಶಿಕ ಋಷಿ ಅಂತಂದಾಗ ನಿಮ್ಮ ಕೈಯನ್ನು ನೀವು ನಿಮ್ಮ ಶಿರದ ಮೇಲೆ ಇಟ್ಕೋಬೇಕು, ನಿಮ್ಮ ತಲೆಯ ಮೇಲೆ ಇಟ್ಕೋಬೇಕು. ಅಂದರೆ ಋಷಿಗಳು, ಮುನಿಗಳು, ಯತಿಗಳು ಯಾವಾಗಲೂ ನಮ್ಮ ತಲೆಯ ಮೇಲೆ ಇರಬೇಕಾದಂಥವ್ರು, ಓಕೆನಾ? ನಮ್ಮ ತಲೆ ಮೇಲೆ ಅವರನ್ನು ಕೂರಿಸ್ಕೋಬೇಕು ಯಾವಾಗಲೂ ನಾವು ಗುರುಗಳನ್ನು, ಓಕೆನಾ? ಹಾಗಾಗಿ ನೋಡಿ, ಬುಧ ಕೌಶಿಕ ಋಷಿ ಅಂದಾಗ ನಿಮ್ಮ ಕೈ ನಿಮ್ಮ ಶಿರದ ಮೇಲೆ ಇರಲಿ. ಅನುಷ್ಟುಪ್ ಛಂದಃ ಅಂತ ಹೇಳುವಾಗ ನೀವು ಅದನ್ನು ಕೈನ ಬಾಯಿ ಮೇಲೆ ಇಟ್ಕೊಂಡು ನಿಧಾನಕ್ಕೆ ಹೇಳಬೇಕು ಅನುಷ್ಟುಪ್ ಛಂದಃ ಅಂತ. ಆಮೇಲೆ ಶ್ರೀ ಸೀತಾ ಶ್ರೀ ಸೀತಾರಾಮಚಂದ್ರೋ ದೇವತಾ ಶ್ರೀ ಸೀತಾ ಶಕ್ತಿ ಅಂತ ಹೇಳುವಾಗ ಎದೆ ಮೇಲೆ ಕೈ ಇಟ್ಕೊಳ್ಳಿ. ಆಮೇಲೆ ಶ್ರೀಮದ್ ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೆ ಜಪೇ ವಿನಿಯೋಗ. ನೀವು ಭಾಳ ಸತ ಹೇಳೋವಾಗ, ಒಂದೇ ಸತಿ ಹೇಳೋದಾದರೆ ಪಾಠೇ ವಿನಿಯೋಗ ಅಂತ ಹೇಳಬೇಕು. ಇದಿಷ್ಟು ಬಿಗಿನಿಂಗ್ ಕ್ರಮ, ಓಕೆನಾ? ಇದಿಷ್ಟು ಬಿಗಿನಿಂಗದ ಕ್ರಮ. ಆಮೇಲೆ ನೀವು ಅದನ್ನು ಯಥಾ ಪ್ರಕಾರ ಅದು ಎರಡು ಮೂರು ಅದು ಧ್ಯಾನಂ ಇರ್ಬೋದು, ಎರಡು ಮೂರು ನಾಲ್ಕನೇ ಶ್ಲೋಕ ಐದನೇ ಶ್ಲೋಕ ಎಲ್ಲ ಚೆನ್ನಾಗಿ ಮನಸಾರೆ ಪ್ರಾರ್ಥನೆ ಪಠನೆ ಮಾಡಿ. ಆ ಶ್ಲೋಕಗಳ ಅರ್ಥ ಏನು ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ರಾಮರಕ್ಷಾ ಸ್ತೋತ್ರದ ಅರ್ಥವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ತುಂಬ ಲೆಂದಿ ಆಗುತ್ತೆ ಅನ್ನೋ ಕಾರಣಕ್ಕೆ, ಓಕೆನಾ? ಇನ್ನು ನೋಡಿ, ಆರನೇ ಶ್ಲೋಕದಿಂದ ಬರುತ್ತೆ ಶಿರೋಮೇ ರಾಘವ ಪಾತು ಬಾಲಂ ದಶರಥಾತ್ಮಜಃ ಅಂತ. ಶಿರೋ ಅಂದರೆ ತಲೆ, ರಾಘವ ಪಾತು ಬಾಲಂ ದಶರಥಾತ್ಮಜಃ ಅಂತಂದರೆ ನೋಡಿ ಇಲ್ಲಿ ಶಿರ ಯಾರು ರಘುಕುಲೋತ್ತಮನಾದಂತಹ ಶ್ರೀರಾಮನು ನನ್ನ ತಲೆಯನ್ನು ರಕ್ಷಿಸಲಿ ಅಂತ ಅದರ ಅರ್ಥ. ಶಿರೋಮೆ, ಆವಾಗ ನೀವೇನು ಮಾಡಬೇಕು, ಶಿರೋಮೆ ಅಂದಾಗ ನಿಮ್ಮ ಕೈಗಳು ನಿಮ್ಮ ತಲೆಯ ಮೇಲಿರಬೇಕು. ಶಿರೋಮೆ ರಾಘವ ಪಾತು ದ ಬ ಅಂತ ಅಂದಾಗ ನೀವು ನಿಮ್ಮ ಕೈಯನ್ನು ತಲೆ ಮೇಲೆ ಇಟ್ಕೋಬೇಕು. ಆಮೇಲೆ ಬಾಲಂ ದಶರಥಾತ್ಮಜಃ, ದಶರಥನ ಮಗನಾದಂತಹ ಶ್ರೀರಾಮನು ನನ್ನ, ಅಂದರೆ ಬಾಲಂ ಅಂದರೆ ಪಾತು ಅಂತಂದರೆ ಕಾಪಾಡೋದು, ರಕ್ಷಣೆ ಮಾಡೋದು ಅಂತ ಅರ್ಥ ಆಗುತ್ತೆ. ನನ್ನ ಕೂದಲುಗಳನ್ನು ರಕ್ಷಿಸಲಿ, ನನ್ನ ಹಣೆಯನ್ನು ರಕ್ಷಿಸಲಿ, ಬುದ್ಧಿಯನ್ನು, ಒಳ್ಳೆಯ ಬುದ್ಧಿಯನ್ನು ಪ್ರಚೋದಿಸಲಿ, ಅತ್ಯುನ್ನತವಾದಂತಹ ಬುದ್ಧಿಯನ್ನು ಪ್ರತು ಯಾವಾಗಲೂ ಪ್ರಚೋದಿಸಲಿ ಅಂತ ಹೇಳ್ತಾ ಆವಾಗ ನೀವು ನಿಮ್ಮ ಕೈಯನ್ನು ತಲೆ ಮೇಲೆ, ಅದು ಕೂದಲ ಮೇಲೆ, ಹಣೆ ಮೇಲೆ ಇಟ್ಕೊಳ್ಳುವಂಥದ್ದು ನೋಡಿ. ಆಮೇಲೆ ಏನಿದೆ, ಕೌಸಲ್ಯೋ ದೃಶ್ಯೋ ಪಾತು ವಿಶ್ವಾಮಿತ್ರ ಪ್ರಿಯ ಶ್ರುತಿ ಅಂತ ಇದೆ. ಸೊ ಕೌಶಲ್ಯ ಮಗನಾದಂತಹ ಶ್ರೀರಾಮನು ನನ್ನ ಕಣ್ಣುಗಳನ್ನು ಕಾಪಾಡಲಿ. ನೋಡಿ, ದೃಶ್ಯೋ ಪಾತು, ಪಾತು ಅಂದರೆ ಕಾಪಾಡೋದು, ದೃಶ್ಯ ಅಂತಂದರೆ ಕಣ್ಣುಗಳು ಅಂತ ಅರ್ಥ. ಇನ್ನು ವಿಶ್ವಾಮಿತ್ರ ಪ್ರಿಯ ಶ್ರುತಿ, ಶ್ರುತಿ ಅಂದರೆ ಕೇಳೋದು. ವಿಶ್ವಾಮಿತ್ರ ಮಹರ್ಷಿಗಳಿಗೆ ಪ್ರಿಯನಾದಂತಹ ಶ್ರೀರಾಮನು ನನ್ನ ಕಿವಿಗಳನ್ನು ರಕ್ಷಿಸಲಿ ಅಂತ ಹೇಳ್ತಾ ನೀವು ಶ್ರುತಿ ಅಂದಾಗ ನಿಮ್ಮ ಕೈಗಳು ನಿಮ್ಮ ಕಿವಿಗಳ ಮೇಲೆ ಇರಬೇಕು. ಆಮೇಲೆ ಯಜ್ಞ ರಕ್ಷಕನಾದಂತಹ ಶ್ರೀ ರಾಘವ ನನ್ನ ಮೂಗನ್ನು ರಕ್ಷಿಸಲಿ. ಗ್ರಾಣಂ ಅಂದರೆ ಮೂಗಲ್ವ, ಮೂಗನ್ನು ರಕ್ಷಿಸಲಿ ಅಂತ ಮೂಗಿನ ಮೇಲೆ ಕೈ ಇಟ್ಕೋಬೇಕು. ಆಮೇಲೆ ಲಕ್ಷ್ಮಣನಿಗೆ ಅಣ್ಣನಾದಂತಹ ಶ್ರೀ ಯಾರಿಗೆ? ಲಕ್ಷ್ಮಣನಿಗೆ ಅಣ್ಣನಾದಂತಹ ಶ್ರೀರಾಘವ ನನ್ನನ್ನು ನನ್ನ ಮುಖವನ್ನು ರಕ್ಷಿಸಲಿ ಅಂತ ಆವಾಗ ಅದು ಆ ಥರ ಮಖಂ ಮುಖಂ ಪಾತು ಅದೆಲ್ಲ ಮಖತ್ರಾತ ಮುಖಂ ಸೌಮಿತ್ರಿ ವತ್ಸಲಃ, ಓಕೆನಾ? ಸೊ ಸೌಮಿತ್ರಿ ವತ್ಸಲಃ ಅಂದ್ರೆ ಸೌಮಿತ್ರಿಯ ಮಗನಾದಂತಹ ಶ್ರೀರಾಮ, ಓಕೆನಾ? ಸೊ ನನ್ನ ಮುಖವನ್ನು ರಕ್ಷಿಸಲಿ ಅಂತ ಮುಖದ ಮೇಲೆ ಕೈ ಇಟ್ಕೋಬೇಕು. ಆಮೇಲೆ ಜಿಹ್ವಾ ವಿದ್ಯಾನಿಧಿ ಪಾತು ಕಂಠಂ ಭರತ ವಂದಿತಃ ಸ್ಕಂದೌ ದಿವ್ಯಾಯುಧ ಪಾತು ಭುಜೋ ಭಗ್ನೇಶ ಕಾರ್ಮುಖಃ ಅಂತ ಇದೆ ನೋಡಿ. ಜಿಹ್ವಾ ವಿದ್ಯಾನಿಧಿ ಪಾತು, ವಿದ್ಯಾಧಿಪತಿಯಾದಂತಹ ಶ್ರೀರಾಮನು ನನ್ನ ನಾಲಿಗೆಯನ್ನು ರಕ್ಷಿಸಲಿ. ಜಿಹ್ವ ಅಂದರೆ ನಾಲಿಗೆ. ಆಮೇಲೆ ಭರತನಿಂದ ನಮಸ್ಕರಿಸಲ್ಪಡುವಂತಹ ಶ್ರೀರಾಮನು ನನ್ನ ಕಂಠವನ್ನು ರಕ್ಷಿಸಲಿ. ಕಂಠಂ ಭರತವಂದಿತಃ, ಕಂಠ ಅಂದಾಗ ನೀವು ನಿಮ್ಮ ಕೈಯನ್ನು ಕಂಠದ ಮೇಲೆ, ನಿಮ್ಮ ಗಂಟಲಿನ ಮೇಲೆ ಇಟ್ಕೊಬೇಕು, ಓಕೆನಾ? ಇನ್ನು ದಿವ್ಯ ದಿವ್ಯವಾದಂತಹ ಆಯುಧಗಳನ್ನು ಹೊಂದಿರುವಂತಹ ಶ್ರೀರಾಮನು, ಶಿವಧನುಸ್ಸನ್ನು ಮುರಿದಂಥ ಶ್ರೀರಾಮನು ನನ್ನ ಭುಜಗಳನ್ನು ರಕ್ಷಿಸಲಿ ಅಂತ ಅದರ ಅರ್ಥ. ಭುಜೋ ಭಗ್ನೇಶ ಕಾರ್ಮುಖಃ ಅಂತ, ಓಕೆ. ಆಮೇಲೆ ಕರೌ ಸೀತಾಪತಿ ಪಾತು ಹೃದಯಂ ಜಾಮದಗ್ನೇಜಿತ. ನೋಡಿ, ಕರವ್ ಅಂದರೆ ಕೈಗಳು ಅಂತ, ಕರ ಅಂದರೆ ಕೈಗಳು. ಸೀತಾಪತಿ ಸೀತೆಯ ಪತಿಯಾದಂತಹ ಶ್ರೀರಾಮನು ನನ್ನ ಕೈಗಳನ್ನು ರಕ್ಷಿಸಲಿ. ಆಮೇಲೆ ನನ್ನ ಹೃದಯವನ್ನು ಜಾಮದಗ್ನೇಜಿತ, ನನ್ನ ಜಾಮದಗ್ನೇಜಿತ ಅಂದರೆ ಅಗ್ ಯಾರು? ಜಮದಗ್ನಿಗಳು ಅಂತ. ಜಮದಗ್ನಿ ಮ ಋಷಿಗಳ ಮಗ ಯಾರು? ಪರಶುರಾಮರು ಅಲ್ವಾ? ಪರಶುರಾಮನನ್ನು ಗೆದ್ದಂತಹ ಶ್ರೀರಾಮನು ನನ್ನ ಹೃದಯವನ್ನು ರಕ್ಷಿಸಲಿ ಅಂತ ಹೇಳ್ತಾ, ಹೃದಯಂ ಅಂದಾಗ ನಿಮ್ಮ ಕೈ ನಿಮ್ಮ ಹೃದಯದ ಮೇಲೆ ಇರಬೇಕು, ಓಕೆನಾ? ಆಮೇಲೆ ಕರ್ಣ ಎಂಬ ರಾಕ್ಷಸನನ್ನು ಸಂಹಾರ ಮಾಡ್ತಾನೆ ಶ್ರೀರಾಮಚಂದ್ರ, ಓಕೆನಾ? ಕರ್ಣ ಖರ ಅನ್ನುವಂತಹ ಒಬ್ಬ ರಾಕ್ಷಸರನ್ನು ಸಂಹಾರ ಮಾಡಿದ್ರಿಂದ ಆ ರಾ ಆ ರಾಮ ಯಾರು? ಕರಣೆಂಬ ರಾಕ್ಷಸರನ್ನು ಸಂಹರಿಸಿದಂತಹ ಶ್ರೀರಾಮನು ನನ್ನ ಶರೀರದ ಮೇಲ್ಭಾಗವನ್ನು ರಕ್ಷಿಸಲಿ ಅಂತ ನೀವು ಕಲ್ಪನೆ ಮಾಡ್ಕೋಬೇಕು. ನಿಮ್ಮ ಶರೀರದ ಮೇಲ್ಭಾಗ, ಓಕೆನಾ? ಅದನ್ನು ಆ ಥರ ಕ ಅದು ಯಾವುದು ಅಂತ ನಿಮಗೆ ಗೊತ್ತು, ಓಕೆನಾ? ಆ ಥರ ಹೇಳ್ತಾ ಆ ಜಾಗದಲ್ಲಿ ಕೈ ಇಡಬೇಕು. ಆಮೇಲೆ ಜಾಂಬವಂತನಿಗೆ ಆಶ್ರಯವನ್ನು ಕೊಟ್ಟಂತಹ ಶ್ರೀರಾಮನು ನನ್ನ ನಾಭಿಯನ್ನು ರಕ್ಷಿಸಲಿ ಅಂತ ನೀವು ನಿಮ್ಮ ಹೊಂಕಳ ಮೇಲೆ ಕೈಯನ್ನು ಇಟ್ಕೋಬೇಕು. ನಾಭಿ ಅಂದರೆ ಹೊಂಕಳ, ಓಕೆನಾ? ಇನ್ನು ಮುಂದೇನಿದೆ ಅರ್ಥ ಆಗ್ತದೆ ಅಂದ್ಕೊಳ್ತೇನೆ. ಹತ್ತನೇ ಶ್ಲೋಕ ನೋಡಿ. ಸುಗ್ರೀವೇಶಃ ಕಟಿಪಾತು ಸತ್ಕಿನಿ ಹನುಮತ್ ಪ್ರಭು ಅಂತ ಇದೆ. ಸು ಸುಗ್ರೀವೇಶಃ ಕಟಿಪಾತು ಸತ್ಕಿನಿ ಹನುಮತ್ ಪ್ರಭು ಅಂತಂದರೆ ಸುಗ್ರೀವೇಶನ ಒಡೆಯನಾದಂತಹ ಶ್ರೀರಾಮನು ನನ್ನ ಸೊಂಟವನ್ನು ರಕ್ಷಿಸಲಿ. ಆಂಜನೇಯನ ಪ್ರಭುವಾಗಿರುವಂತಹ ಶ್ರೀರಾಮನು ನನ್ನ ತೊಡೆಯ ಮೇಲ್ಭಾಗವನ್ನು ರಕ್ಷಿಸಲಿ. ಆಮೇಲೆ ರಾಕ್ಷಸಾಂತಕನಾದಂತಹ ರಘುಕುಲ ಶ್ರೇಷ್ಠನಾದಂತಹ ಶ್ರೀರಾಮನು ನನ್ನ ತೊಡೆಗಳನ್ನು ರಕ್ಷಿಸಲಿ ಅಂತ ಈ ಥರ ಅದು ಒಂದೊಂದೇ ಅರ್ಥ ಬರುತ್ತೆ, ಓಕೆನಾ? ಅದು ಆ ಥರ ಹೇಳ್ತಾ ನೀವು ಆಯಾ ಜಾಗಗಳಿಗೆ ಕೈಯನ್ನು ಇಟ್ಕೋಬೇಕು, ನಿಮ್ಮ ಕೈಗಳನ್ನು ಇಡ್ತಾ ಹೋಗಬೇಕು. ಇನ್ನು ಜಾನೂನಿ ಸ ಸೇತುಕೃತ್ವಾತು ಜಂಗಿ ದಶಮುಖಾಂತಕಃ. ಓಕೆ, ಜಾನುನಿ ಸೇತುಕೃತ್ ಪಾತು ಜಂಗಿ ದಶಮುಖಾಂತಕಃ ಪಾದೌ ವಿಭೀಷಣ ಶ್ರೀಧಃ ಪಾತು ರಾಮೋ ಕಿಲಂ ವಪುಃ. ನೋಡಿ, ಸಾಗರಕ್ಕೆ ಸೇತುವೆಯನ್ನೇ ಕಟ್ಟಿದಂತಹ ಶ್ರೀರಾಮ ನನ್ನ ಮೊಣಕಾಲುಗಳನ್ನು ರಕ್ಷಿಸಲಿ. ಇನ್ನು ರಾವಣನನ್ನು ಸಂಹಾರ ಮಾಡಿದಂತಹ ಶ್ರೀರಾಮನು ನನ್ನ ಮೊಣಕಾಲುಗಳನ್ನು ರಕ್ಷಿಸಲಿ ಅಂತ ಅರ್ಥ ಅದು. ಓಕೆನಾ? ಇನ್ನು ವಿಭೀಷಣನಿಗೆ ಆಶ್ರಯವನ್ನು ಕೊಟ್ಟಂತಹ, ಸ್ನೇಹವನ್ನು ಕೊಟ್ಟಂತಹ, ವಿಭೀಷಣನಿಗೆ ಅನುಗ್ರಹ ಮಾಡಿರದ ಮಾಡಿರುವಂತಹ ಶ್ರೀರಾಮಚಂದ್ರ ಪ್ರಭು ನನ್ನ ಪಾದಗಳನ್ನು ರಕ್ಷಿಸಲಿ ಅಂತ. ಹೀಗೆ ಸರ್ವಶಕ್ತನಾದಂತಹ ಶ್ರೀರಾಮಚಂದ್ರ ಪ್ರಭು ನನ್ನ ಅಡಿಯಿಂದ ಮುಡಿಯ ತನಕ ನನ್ನ ಎಲ್ಲ ಅಂಗಾಂಗಗಳನ್ನು ರಕ್ಷಿಸಲಿ, ಕಾಪಾಡಲಿ, ಸದಾಕಾಲಕ್ಕೂ ಆರೋಗ್ಯವಂತರನ್ನಾಗಿ ರಕ್ಷಣೆ ಮಾಡಲಿ ಅಂತ ಅವನು ಇದರಲ್ಲಿ ಪ್ರಾರ್ಥನೆ ಸಲ್ಲಿಸುವಂಥದ್ದು. ಆರೋಗ್ಯ ಪ್ರಾಪ್ತವಾಗಲಿ, ಸದಾಕಾಲಕ್ಕೂ ನಾವು ಚೆನ್ನಾಗಿರಲಿ ಅಂತ ಇದರ ಅರ್ಥ. ಓಕೆನಾ? ಆರರಿಂದ ಹನ್ನೊಂದನೇ ಶ್ಲೋಕದವರೆಗೂ ಏನಿದೆ ಈ ಥರ ರಕ್ಷಾ ಕವಚವನ್ನು ನೀವು ಹೇಳ್ತಾ ಹೇಳ್ತಾ ಆಯಾ ಅಂಗ ಯಾವುದಿದೆ, ಶಿರೋಮೆ ಬಾಲಂ ಅಂದಾಗ ಕೂದಲ ಮೇಲೆ, ಕರವು ಅಂದಾಗ ಕೈಗಳ ಮೇಲೆ, ಭುಜವು ಅಂದಾಗ ಭುಜದ ಮೇಲೆ, ಕಂಠಮ್ ಅಂದಾಗ ಕಂಠದ ಮೇಲೆ, ಸೊ ಹೀಗೆ ಹೃದಯಂ ಅಂದಾಗ ಎದೆ ಮೇಲೆ ಇಟ್ಕೊಂಡು, ಸತ್ಕಿನಿ ಹನುಮತ್ ಪ್ರಭು, ಸೊ ಈ ಥರ. ಓಕೆ, ಕಟಿ ಪಾತು ಸತ್ಕಿನಿ ಹನುಮತ್ ಪ್ರಭು ಅಂದಾಗ ಆ ಕಟಿ ಪ್ರದೇಶದ ಭಾಗಗಳ ಮೇಲೆ ನೀವು ಆ ಥರ ಕೈ ಇಡ್ತಾ ಇಡ್ತಾ ಪಾದದವರೆಗೂ ಕಲ್ಪನೆ ಮಾಡ್ಕೋಬೇಕು. ಮನಸ್ಸಲ್ಲಿ ಕಣ್ಣು ಮುಚ್ಕೊಂಡು ಮಂತ್ರವನ್ನು ಪಠನೆ ಮಾಡ್ತಾ ಕಣ್ಣು ಮುಚ್ಕೊಂಡು ನಿಮ್ಮ ಶರೀರದ ಆಯಾ ಅಂಗಗಳ ಮೇಲೆ ಆ ಮಂತ್ರವನ್ನು ಹೇಳ್ತಾ ಕೈ ಇಟ್ಟು ಮಂತ್ರವನ್ನು ಹೇಳಬೇಕು. ಹೀಗೆ ಹೇಳೋದ್ರ ಮೂಲಕ ನೀವು ನಿಮ್ಮ ಶರೀರಕ್ಕೆ ರಕ್ಷಾ ಕವಚವನ್ನು ಹಾಕ್ಕೊಂಡಾಗ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಗರ್ಭದಲ್ಲಿರುವ ಮಗುವಿಗೂ ರಕ್ಷಾ ಕವಚ ನೀವು ಹಾಕಿದಾಗ ಆಗುತ್ತೆ. ಗರ್ಭನೇ ತಾಯಿ ಮಗುವಿಗೆ ಅತ್ಯಂತ ದೊಡ್ಡ ಸಂರಕ್ಷಾ ಕವಚ. ಓಕೆನಾ? ಹಾಗಾಗಿ ಗರ್ಭದಲ್ಲಿರುವಾಗಲೇ ಆ ಮಗುವಿಗೆ ಉನ್ನತ ಸಂಸ್ಕಾರ ಪ್ರಾಪ್ತವಾಗ್ತದೆ. ಆ ಮಗುವಿಗೆ ಅತ್ಯುನ್ನತವಾದಂತಹ ಉನ್ನತವಾದಂತಹ ಜೀವನ ಪ್ರಾಪ್ತವಾಗ್ತದೆ. ಆ ಮಗುವಿಂದ ನಿಮಗೂ ಕೂಡ ಒಳ್ಳೆಯದಾಗ್ತದೆ. ನಾರ್ಮಲ್ ಡೆಲಿವರಿ ಆಗ್ತದೆ, ಸುಲಭವಾಗಿ ಆಗ್ತದೆ, ಶುಭ ಗಳಿಗೆಲೆ ಆಗ್ತದೆ. ಓಕೆನಾ? ಇನ್ನು ಈ ಮುಂದಿನ ಏನು ಶ್ಲೋಕಗಳಿದೆಯಲ್ಲ ಹನ್ನೆರಡರಿಂದ ಆ ಎಲ್ಲ ಮಂತ್ರಗಳನ್ನು ಆ್ಯಸ್ ಯೂಶ್ವಲ್ ನೀವು ಹೇಗೆ ಹೇಳ್ತೀರೋ ಹಾಗೆ ಮನ ಕಾಯ ವಾಚ ಮನಸ ನಿಶ್ ಪ್ರೀತಿಯಿಂದ ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ನೀವು ಪಠಿಸ್ತಾ ಹೋಗಿ ಆದಷ್ಟು. ಓಕೆನಾ? ಇದಿಷ್ಟು ಲಾಸ್ಟಿಗೆ ಎಲ್ಲ ಅದು ಎಷ್ಟು ಸ್ತೋತ್ರ ಬರ್ತದೆ ನೋಡಿ, ರಾಮರಕ್ಷಾ ಸ್ತೋತ್ರ. ಅದು ಎಲ್ಲ ಸ್ತೋತ್ರಗಳು ಆ ಮಂತ್ರಗಳ ಪು ಪರಿಪೂರ್ಣ ಆದಮೇಲೆ ರಾಮರಕ್ಷಾ ಸ್ತೋತ್ರ ಪಠನೆ ಪೂರ್ಣ ಆದಮೇಲೆ ಏನಿದೆ ಅದು ಯಥಾಶಕ್ತಿ ಶ್ರೀರಾಮರಕ್ಷಾ ಸ್ತೋತ್ರ ಕವಚಂ ಸಂಪೂರ್ಣಂ ಇತಿ ಶ್ರೀ ರಾಮರಕ್ಷಾ ಸ್ತೋತ್ರ ಪಠನಂ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಅದನ್ನು ಮುಗಿಸ್ಬೇಕು, ಓಕೆನಾ? ಮುಗಿಸ್ಬಿಟ್ಟು ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಮುಗಿಸಿ ನೀವು ಎದ್ದೇಳ್ಬೋದು, ಓಕೆನಾ? ಇದಿಷ್ಟು. ಇನ್ನು ಇದನ್ನು ಯಾವಾಗ ಮಾಡಬೇಕು ಅಂತಂದರೆ ಅರ್ಲಿ ಮಾರ್ನಿಂಗ್ ಮಾಡಬೇಕು. ರಾಮರಕ್ಷಾ ಸ್ತೋತ್ರ ಆಗಲಿ, ಹನುಮಾನ್ ಚಾಲೀಸ ಆಗಲಿ, ಅಥವಾ ವಿಷ್ಣು ಸಹಸ್ರನಾಮ ಆಗಲಿ, ಅಥವಾ ಯಾವುದೇ ಒಂದು ಧ್ಯಾನ ಮೆಡಿಟೇಷನ್ ಇರ್ಬೋದು, ಜಪ ಇರ್ಬೋದು, ಯಜ್ಞ ಯಾಗಾದಿಗಳನ್ನಿರ್ಬೋದು, ನೀವು ಮಾಡೋದಾತಂದರೆ ಅರ್ಲಿ ಮಾರ್ನಿಂಗ್ ಮಾಡಿ. ಇಂದ ಅರ್ಲಿ ಮಾರ್ನಿಂಗ್ ಮೂರು ಗ ಮೂರಿಂದ ಆರು ಗಂಟೆ ಒಳಗೆ, ಮತ್ತು ಸಂಜೆ ಸಾಯಂಕಾಲದ ಹೊತ್ತಲ್ಲಿ ನೀವು ಮಾಡಬೇಕು, ಓಕೆನಾ? ಅದು ತುಂಬ ಅನಂತ ಪಟ್ಟ ಫಲವನ್ನು ಕೊಡುವಂಥದ್ದು. Because that in that time particular ಯೂನಿವರ್ಸಿಂದ ಸಾಕಷ್ಟು ಶಕ್ತಿ ಪ್ರೊಡ್ಯೂಸ್ ಆಗ್ತಾ ಇರ್ತದೆ, ಭೂಮಿಗೆ ಸಾಕಷ್ಟು ಶಕ್ತಿ ಬರ್ತಾ ಇರ್ತದೆ. ನೀವು ಹಾಗಾಗಿ ಆ ಟೈಮಲ್ಲಿ ಮಾಡಿದ್ರೆ ಯಾವುದೇ ಕೆಲಸ ಅದು ಅಕ್ಷಯ ಪಟ್ಟ ಫಲವನ್ನು ಕೊಡಲಿಕ್ಕೆ ಉಂಟು. ಹಾಗಾಗಿ ದಯವಿಟ್ಟು ಆ ಟೈಮಲ್ಲಿ ಮಾಡೋ ಪ್ರಯತ್ನ ಮಾಡಿ. ಇನ್ನು ಸ್ತೋತ್ರಗಳು ಮಂತ್ರಗಳ ಪಠನೆ ಮಾಡುವಾಗ ಉಚ್ಚಾರ ಕರೆಕ್ಟಾಗಿರಲಿ, ಫ್ರೀಕ್ವೆನ್ಸಿ ಅನ್ನೋದು ವೆರಿ ಇಂಪಾರ್ಟೆಂಟ್, ಓಕೆನಾ? ಯಾವ ಛಂದಸ್ಸಿನಲ್ಲಿರುತ್ತೋ ಆ ಛಂದಸ್ಸು ಅಂದರೆ ಏರಿಳಿತಗಳನ್ನು, ಅದು ಅಲ್ಪ ಪ್ರಾಣ ಮಹಾಪ್ರಾಣಗಳನ್ನ ಸರಿಯಾಗಿ ಉಚ್ಚಾರ ಮಾಡ್ತಾ ಪಠನೆ ಮಾಡಿ. ಇಲ್ಲ ಅಂದರೆ ಸುಮ್ಮನೆ ಕೇಳ್ತಾ ಹೋಗಿ, ಅದು ಕೂಡ ತುಂಬ ಒಳ್ಳೆಯದು. ನೀವು ಯಾರಾದರೂ ಹೇಳೋಕೆ ಹೇಳಿ, ಹೇಳೋಕೆ ಬಂದರೆ, ಇಲ್ಲಾಂದರೆ ಮೊಬೈಲಲ್ಲಾದರೂ ನೀವು ರಾಮರಕ್ಷಾ ಸ್ತೋತ್ರವನ್ನು ಕೇಳ್ತಾ ಕೇಳ್ತಾ ಆ ಸ್ತೋತ್ರಗಳು ಬಂದಾಗ ನೀವು ನಿಮ್ಮ ನಿಮ್ಮ ಶರೀರದ ಮೇಲೆ ಆಯಾ ಅಂಗದ ಮೇಲೆ ಕೈ ಇಟ್ಕೊಂಡು ರಕ್ಷಾ ಕವಚವನ್ನು ಹಾಕ್ಕೋಬೇಕು. ಹೀಗೆ ಮಾಡೋದ್ರಿಂದ ಖಂಡಿತ ಆರೋಗ್ಯವಂತ, ಅದೃಷ್ಟವಂತ, ಸೌಭಾಗ್ಯವಂತ ಮಗುವನ್ನು ನೀವು ಹೊಂದುತ್ತೀರ. ಆಮೇಲೆ ಎಂಟೈರ್ ನಿಮ್ಮ ಫ್ಯಾಮಿಲಿ, ನಿಮ್ಮ ಎನ್ವಿರಾನ್ಮೆಂಟ್ ಕೂಡ ವೆಲ್ ಪ್ರೊಟೆಕ್ಟಿವ್ ಆಗಿರುತ್ತೆ ಎವ್ರಿ ಟೈಮಲ್ಲೂ, ಓಕೆನಾ? ಆಮೇಲೆ thank you so much ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ. ಇದರ ಅರ್ಥ, ರಾಮರಕ್ಷಾ ಸ್ತೋತ್ರದ ಅರ್ಥವನ್ನು ನಾನು ಇನ್ನೊಂದು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? So thank you so much ವೀಕ್ಷಕರೇ, ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶ್ರೀರಾಮಚಂದ್ರ ಪ್ರಭು ಹಾಗೆ ನನ್ನ ಗುರುಗಳು ರಾಘವೇಂದ್ರ ಸ್ವಾಮಿಗಳು, ಅಮರ ಗುರುಗಳ ಕರುಣಾ ಕೃಪಾ ಕಟಾಕ್ಷ, ರಾಧಾರಾಣಿಯ ಕರುಣಾ ಕೃಪಾ ಕೃಪಾ ಕಟಾಕ್ಷ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಮಸ್ಯೆಗಳೇನಾದ್ರು ಇದ್ದರೆ ಅದು ಬೇಗ ಪರಿಹಾರ ಆಗಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಮಸ್ಕರಿಸ್ತಾ, ಆಶಿಸ್ತಾ, ಪ್ರಾರ್ಥಿಸ್ತಾ ಇವತ್ತಿನ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಹೊಸಬರು ನೋಡ್ತಿದ್ರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಮುಂದೆ ಮತ್ತೆ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲೇ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ನಂಬಿಕೆ ಇರಲಿ, ನಂಬಿಕೆನೇ ದೊಡ್ಡ ಶಕ್ತಿ. Thank you so much for watching this video. ನಮಸ್ತೆ ವೀಕ್ಷಕರೇ. Like, share and subscribe and comment. Thank you. Radhe Radhe.